ಶನಿದೇವನು ಕೆಟ್ಟ ಕೆಲಸ ಮಾಡುವವರನ್ನು ಶಿಕ್ಷಿಸುತ್ತಾನೆ. ಅದೇ ಜ್ಯೋತಿಷ್ಯದಲ್ಲಿ ಶನಿದೇವನ ಬಗ್ಗೆ ವಿವರವಾಗಿ ಉಲ್ಲೇಖಿಸಲಾಗಿದೆ. ಶನಿದೇವರ ಆಶೀರ್ವಾದ ಕೆಲವು ಜನರ ಜೀವನದಲ್ಲಿ ಸಾಕಷ್ಟು ಪ್ರಗತಿ ತರುತ್ತದೆ. ಇವು ಶನಿದೇವನ ಐದು ನೆಚ್ಚಿನ ರಾಶಿಗಳಾಗಿವೆ. ವೃಷಭ ರಾಶಿ. ಶನಿದೇವರ ವಿಶೇಷ ಆಶೀರ್ವಾದ ಈ ರಾಶಿಯವರ ಮೇಲಿರುತ್ತದೆ. ಶನಿದೇವನು ಈ ರಾಶಿಯ ಜನರಿಗೆ ಎಂದಿಗೂ ಹಾನಿ ಮಾಡುವುದಿಲ್ಲ. ಜೀವನದಲ್ಲಿ ಕಷ್ಟ ಬರದಂತೆ ತಡೆಯುತ್ತಾನೆ. ಧನ ಸಂಪತ್ತನ್ನು ಕರುಣಿಸುತ್ತಾನೆ ಮತ್ತು ಕೆಲಸದಲ್ಲಿ ಜಯ ನೀಡುತ್ತಾನೆ. ತುಲಾರಾಶಿ. ಶನಿದೇವರ ಆಶೀರ್ವಾದ ಈ ರಾಶಿಯವರ ಮೇಲೆ ಸದಾ ಇರುತ್ತದೆ. ಜೀವನದಲ್ಲಿ ಏನೇ ತೊಂದರೆ ಬಂದರೂ ಶನಿದೇವ ಪರಿಹರಿಸುತ್ತಾನೆ. ಸಮಾಜದಲ್ಲಿ ಗೌರವ, ಉದ್ಯೋಗದಲ್ಲಿ ಪ್ರಗತಿ ಕೊಟ್ಟು ಕಾಯುತ್ತಾನೆ. ಆರ್ಥಿಕವಾಗಿ ಸದೃಢನಾಗಿರುತ್ತಾನೆ. ಮಕರ ರಾಶಿ. ಶನಿದೇವನ ನೆಚ್ಚಿನ ರಾಶಿಗಳಲ್ಲಿ ಮಕರ ರಾಶಿ ಸಹ ಒಂದು. ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಪಡೆಯುತ್ತಾನೆ. ಸಿರಿ ಸಂಪತ್ತು ಕೊಟ್ಟು ಕಾಯುತ್ತಾನೆ. ಆರೋಗ್ಯ ಐಶ್ವರ್ಯ ನೀಡುತ್ತಾನೆ. ಕರ್ಕಾಟಕ ರಾಶಿ. ಶನಿದೇವನು ಕರ್ಕಾಟಕ ರಾಶಿಯವರಿಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ನೀಡುತ್ತಾನೆ ಮತ್ತು ಜೀವನದಲ್ಲಿ ಸಾಕಷ್ಟು ಪ್ರಗತಿ ನೀಡುತ್ತಾನೆ. ಅದು ಎಷ್ಟೇ ಬಡವರಾಗಿ ಹುಟ್ಟಿದರೂ ಜೀವನದಲ್ಲಿ ಧನಿಕರಾಗುತ್ತಾನೆ. ಕುಂಭರಾಶಿ. ಶನಿದೇವನ ಆಶೀರ್ವಾದದಿಂದ ಈ ರಾಶಿಯ ಜನರು ಯಾವಾಗಲೂ ತಮ್ಮ ಕೆಲಸದಲ್ಲಿ ಯಶಸ್ಸನ್ನು ಪಡೆಯುತ್ತಾರೆ. ಆರ್ಥಿಕ ಲಾಭವೂ ಸಿಗುತ್ತದೆ. ಹಾಗೆ ಕಂಡ ಕನಸುಗಳೆಲ್ಲ ಈಡೇರುತ್ತದೆ. ಕೊನೆಯದಾಗಿ ಶನಿದೇವನ ಆಶೀರ್ವಾದ.